ಮಡಿಕೇರಿಯ ಮಾರುಕಟ್ಟೆಯಲ್ಲಿ ನಿರ್ಮಿಸಲಾಗಿರುವ ತ್ಯಾಜ್ಯದ ಪಿಟ್ಟಿಗೆ ಶೀಘ್ರ ಮುಕ್ತಿ ನೀಡಲು ನಗರಸಭೆ ಮುಂದಾಗಿದೆ. ಮಾರ್ಕೆಟ್ನಲ್ಲಿ ರಕ್ತ ಜ್ವಾಲಾಮುಖಿ ಎಂಬ ಚಿತ್ತಾರ ವರದಿಯ ಬೆನ್ನಲ್ಲೇ ಅಧ್ಯಕ್ಷೆ ಕಲಾವತಿ, ಇಂಜಿನಿಯರ್ಸ್ ಮತ್ತು ಕೌನ್ಸಿಲರ್ಗಳು ಮಾರುಕಟ್ಟೆ ಪ್ರದೇಶಕ್ಕೆ ಭೇಟಿ ನೀಡಿ ಆಗಬೇಕಿರುವ ಕಾಮಗಾರಿಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಮುಖ್ಯವಾಗಿ ಕೋಳಿ ಮಳಿಗೆಯಿಂದ ಹರಿದು ಬರುವ ತ್ಯಾಜ್ಯದ ನೀರು ಸಣ್ಣ ಪಿಟ್ನಲ್ಲಿ ತುಂಬಿ ಉಕ್ಕಿ ಹರಿಯುತ್ತಿದೆ. ಸದ್ಯಕ್ಕೆ ಈ ಪಿಟ್ನಿಂದ ಪ್ರತಿ 2 ದಿನಕ್ಕೊಮ್ಮೆ ನೀರನ್ನು ತೆರವುಗೊಳಿಸುವುದಾಗಿ ಇಂಜಿನಿಯರ್ ಹೇಳಿದರಾದರೂ ಪ್ರತಿದಿನ ಸಕ್ಕಿಂಗ್ ಯಂತ್ರ ಕಳಿಸಲು ಸಾಧ್ಯವಿಲ್ಲ ಎಂದು ಅಧ್ಯಕ್ಷೆ ಕಲಾವತಿ ನಿರಾಕರಿಸಿದರು. ತ್ಯಾಜ್ಯ ನೀರಿಗೆ ಪರ್ಯಾಯ ಚರಂಡಿ ವ್ಯವಸ್ಥೆ ಮಾಡಲು ಅಧ್ಯಕ್ಷರು ಸೂಚಿಸಿದರು. ಅದರಂತೆ ಪಿಟ್ ಪಕ್ಕದಲ್ಲೇ ಇರುವ ಹಳೆಯ ಚರಂಡಿಗೆ ಕಾಯಕಲ್ಪ ನೀಡಿ ಕೋಳಿ ತ್ಯಾಜ್ಯ ನೀರನ್ನು ಚರಂಡಿ ಮೂಲಕ ಹರಿಸಲು ಇಂಜಿನಿಯರ್ ಒಪ್ಪಿಕೊಂಡರು. ಕುರಿ ಮಾಂಸ ಮಳಿಗೆಯ ಕೆಳಭಾಗದಲ್ಲಿ ದೊಡ್ಡ ಪಿಟ್ ನಿರ್ಮಿಸಿ ಈ ಚರಂಡಿ ನೀರನ್ನು ಅಲ್ಲಿಗೆ ಹರಿಸುವಂತೆ ಅಧ್ಯಕ್ಷರು ಸೂಚನೆ ನೀಡಿದರು. ಕುರಿ ಮಾಂಸ ಮಳಿಗೆಗಳ ಬಳಿ ಪ್ಲಾಸ್ಟಿಕ್ ಬಾಟಲಿಗಳು ಮತ್ತು ತ್ಯಾಜ್ಯ ಮಿಶ್ರಿತ ಕೆಸರಿನ ಪರಿಸರವನ್ನು ಗಮನಿಸಿದ ಅಧ್ಯಕ್ಷರು ಪರಿಸರವನ್ನು ಸ್ವಚ್ಛ ಮಾಡುವ ಬಗ್ಗೆ ಅಧಿಕಾರಿಗಳಿಗೆ ಸೂಚಿಸಿದರು. ಅದೇ ರೀತಿ ನಿರ್ಮಾಣ ಹಂತದಲ್ಲಿರುವ ಮೀನಿನ ಮಳಿಗೆಯ ಕಾಮಗಾರಿಯನ್ನು ಪರಿಶೀಲಿಸಿದ ಪ್ರತಿನಿಧಿಗಳು ಅಲ್ಲಿ ಸಂಗ್ರಹಿಸಿಟ್ಟಿದ್ದ ಹಳೆಯ ಸಿಮೆಂಟ್ ಇಟ್ಟಿಗೆಗಳನ್ನು ಗಮನಿಸಿ ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡರು. ಕೂಡಲೇ ಹಳೆಯ ಸಾಮಗ್ರಿಗಳನ್ನು ಸ್ಥಳದಿಂದ ತೆರವುಗೊಳಿಸುವಂತೆ ಸೂಚಿಸಿದರು. ಹೊಸ ಮತ್ತು ಹಳೆಯ ಮಾರ್ಕೆಟ್ ಕಟ್ಟಡದ ನಡುವಿನ ಟೈಲ್ಸ್ ಶಿಥಿಲವಾಗಿ ಗುಂಡಿ ನಿರ್ಮಾಣವಾಗಿದೆ. ಶೀಘ್ರ ಅದನ್ನು ದುರಸ್ತಿಗೊಳಿಸುವಂತೆ ಅಧ್ಯಕ್ಷರು ಸೂಚನೆ ನೀಡಿದರು. ಅಲ್ಲದೆ ಹಳೆಯ ಕಟ್ಟಡದ ಚಾವಣಿಯಲ್ಲಿರುವ ಒಣಗಿದ ಹುಲ್ಲುಗಳನ್ನು ತೆರವುಗೊಳಿಸಿ ಕೂಡಲೇ ಚಾವಣಿಯನ್ನು ಸ್ವಚ್ಛಗೊಳಿಸುವಂತೆ ಇಂಜಿನಿಯರ್ಗೆ ಸೂಚನೆ ನೀಡಿದರು.
ಇದು ಪ್ರಾಬ್ಲಮ್ ಇದೆ, ಅದನ್ನು ಇವತ್ತು ನಾನು ಬಂದು ಇಲ್ಲಿ ವಿಸಿಟ್ ಮಾಡಿ ಅದನ್ನು ಏನು ಕಾಮಗಾರಿ ಮಾಡಬೇಕೋ ಅದನ್ನು ಮಾಡಿಸಿ ಕೊಡ್ತೀನಿ ಅಂತ ನಾನು ಇವರಿಗೆ ಭರವಸೆ ಕೊಡ್ತಾ ಇದ್ದೀನಿ. ಧನ್ಯವಾದ. ಚರಂಡಿದು ಸಹ ಈಗ ನಮ್ಮ AW ಅವರು ಬಂದಿದ್ದಾರೆ ನನ್ನ ಜೊತೆಗೆ. ಬಂದು ಅದನ್ನ ಏನು ಮಾಡಬೇಕು, ಅದಕ್ಕೆ ಏನು ಕಾಮಗಾರಿ ಮಾಡಬೇಕು ಅದನ್ನು ಮಾಡಿಸ್ತೀವಿ. ಎಲ್ಲ ಮುಸ್ತು ಅವರಿದ್ದರು, ಅಮೀನ್ ಮೊಹಸಿನ್ ಅವರು ಎಲ್ಲರಿದ್ದಾರೆ. ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಈ ಕೆಲಸಗಳು ಏನಾಗಬೇಕು ಬೇಗ ಮಾಡಿ. ಬಶೀರ್ ಅವರು ಇದ್ದಾರೆ ಈ ಸ್ಥಳದಲ್ಲಿ. ಎಲ್ಲ ಈ ಊರ ಜನತೆಗೆ ಎಲ್ಲರಿಗೂ ನಾನು ಈ ಕೆಲಸ ಏನು ಮಾಡಬೇಕು ಅದನ್ನು ಕಾಮಗಾರಿ ಏನು ಕೆಲಸ ಬೇಗ ಮಾಡಿಸಿ ಕೊಡೋ ಭರವಸೆ ನಾನು ಕೊಡ್ತೀನಿ. ಮೀನು ಮಾರ್ಕೆಟು ಸಹ ಬೇಗ ಮಾಡಿಸ್ತೀನಿ. ಆಗ್ತಾ ಇದೆ ಕೆಲಸ, ಕಾಮಗಾರಿ ಆಯ್ತಾ ಉಂಟು. ನಾನು ಅಲ್ಲಿನೂ ವಿಸಿಟ್ ಮಾಡಿ ಬಂದಿದ್ದೀನಿ. ಬೇಗ ಮುಗಿಸಿ ಕೊಡ್ತೀವಿ ಈ ಕೆಲಸಗಳು.
ಈ ಕೋಳಿ ಅಂಗಡಿಯ ತ್ಯಾಜ್ಯವನ್ನು ಸಂಗ್ರಹಿಸುವಂತಹ ಒಂದು ತಾತ್ಕಾಲಿಕ ಪಿಟ್ಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದು ಸರಿಯಾಗಿರ್ತಕ್ಕಂಥ ವೈಜ್ಞಾನಿಕ ಚಿಂತನೆಯಲ್ಲಿ ಆಗದಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಅದು ಇವತ್ತು ಓವರ್ಫ್ಲೋ ಆಗುವಂತಹ, ಸಾರ್ವಜನಿಕರಿಗೆ ಸಮಸ್ಯೆ ಆಗುವಂತಹ, ಆರೋಗ್ಯ ಸಮಸ್ಯೆ ಆಗುವಂತಹ ವಿಚಾರಧಾರೆಗಳು ಎದ್ದು ಕಾಣ್ತಾ ಇತ್ತು. ಈ ನಿಟ್ಟಿನಲ್ಲಿ ಈಗಾಗಲೇ ಅಧ್ಯಕ್ಷರನ್ನು ಮತ್ತು ನಮ್ಮ ಇಂಜಿನಿಯರ್ಗಳನ್ನು ಈ ಸ್ಪಾಟಿಗೆ ಬರಮಾಡಿಕೊಂಡು ಇಲ್ಲಿರ್ತಕ್ಕಂಥ ಕೂಲಂಕುಷವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ವೈಜ್ಞಾನಿಕವಾಗಿರ್ತಕ್ಕಂತಹ ಒಂದು ಹೊರಹರಿವಿನ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಹೇಳುವಂತಹ ವಿಚಾರಧಾರೆಗಳಲ್ಲಿ ಚರ್ಚೆ ನಡೆಯಿತು. ಇಂಜಿನಿಯರ್ ಬಹಳ ಸಕಾರಾತ್ಮಕವಾಗಿರ್ತಕ್ಕಂತಹ ಆಲೋಚನೆಯೊಂದಿಗೆ ನಮಗೆ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ನೇರವಾಗಿ ಇದನ್ನು ಇರ್ತಕ್ಕಂತಹ ಚರಂಡಿಗೆ ಕನೆಕ್ಷನ್ ಕೊಟ್ಟು ಇದರ ಹಿಂದ್ಗಡೆ ನಮ್ಮ ಈಗಾಗಲೇ ಸ್ಲಾಟರ್ ಹೌಸ್ ಇರ್ತಕ್ಕಂಥ ಕಡೆಯಲ್ಲಿ ಒಂದು ಪಿಟ್ಟನ್ನು ಮಾಡಿ ಅಲ್ಲಿ ಶೇಖರಣೆ ಮಾಡುವಂತಹ ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ವೈಜ್ಞಾನಿಕ ಚಿಂತನೆಯೊಂದಿಗೆ ಇವತ್ತು ಅಧ್ಯಕ್ಷರು ಕೂಡ ಅದಕ್ಕೆ ಸಹಮತವನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಆಗಿರ್ತಕ್ಕಂಥ ಅನಾನುಕೂಲವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಅತಿ ಶೀಘ್ರವಾಗಿ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಅಧ್ಯಕ್ಷರು ಹಾಗೂ ನಾವೆಲ್ಲರೂ ನಗರಸಭೆ ಸದಸ್ಯರು ಈ ವಿಚಾರದಲ್ಲಿ ತುರ್ತು ಕಾರ್ಯಪ್ರವೃತ್ತರಾಗ್ತೇವೆ ಹೇಳುವಂಥ ವಿಚಾರಧಾರೆಗಳಲ್ಲಿ ಇವತ್ತು ಒಮ್ಮತಕ್ಕೆ ಬಂದಿದ್ದೇವೆ.
ಮೀನು ಮಳಿಗೆಗಳನ್ನು ವ್ಯಾಪಾರಿಗಳ ಅನುಕೂಲಕ್ಕೆ ತಕ್ಕಂತೆ ನಿರ್ಮಿಸಲು ಅಧ್ಯಕ್ಷರು ಸಲಹೆ ನೀಡಿದರು. ವ್ಯಾಪಾರಕ್ಕೆ ಅನುಕೂಲವಾಗುವಂತೆ ಕಟ್ಟಡ ಕಾಮಗಾರಿಯ ಬದಲಾವಣೆ ಬಗ್ಗೆ ಸ್ಥಳದಲ್ಲಿದ್ದ ಮೀನು ವ್ಯಾಪಾರಿಗಳು ಅಭಿಪ್ರಾಯ ತಿಳಿಸಿದರು. ತಮ್ಮ ಅಹವಾಲು ಆಲಿಸಲು ಭೇಟಿ ನೀಡಿದ ಹಾಗೂ ಸಮಸ್ಯೆಯ ಬಗ್ಗೆ ಸಕಾಲಿಕವಾಗಿ ಸ್ಪಂದನೆ ನೀಡಿದ ನಗರಸಭಾ ಪ್ರತಿನಿಧಿಗಳಿಗೆ ಮಾರುಕಟ್ಟೆ ಹಿತರಕ್ಷಣಾ ಸಮಿತಿ ಧನ್ಯವಾದ ಸಲ್ಲಿಸಿದೆ. ಹಾಗೆಯೇ ಅಧ್ಯಕ್ಷರು ನೀಡಿದ ಭರವಸೆಯನ್ನು ಶೀಘ್ರ ಈಡೇರಿಸಬೇಕೆಂದು ಸಮಿತಿ ಒತ್ತಾಯಿಸಿದೆ.
ಮೀನು ಮಳಿಗೆ, ಕೋಳಿ ಮಳಿಗೆ ಮತ್ತು ಮಟನ್ ಸ್ಥಳದ ಏನು ಬೇಡಿಕೆ ಇತ್ತು, ಆ ಬೇಡಿಕೆಗೆ ನಗರಸಭೆ ಅಧ್ಯಕ್ಷರು, ನಗರಸಭೆ ಸದಸ್ಯರುಗಳು ಬಂದ್ಬಿಟ್ಟು ಇವತ್ತು ಸ್ಪಂದಿಸಿದ್ದಾರೆ. ನಮಗೆಲ್ಲವನ್ನು ಭರವಸೆಯನ್ನು ಕೊಟ್ಟಿದ್ದಾರೆ. ಭಾಳ ಕೂಲಂಕುಷವಾಗಿ ಇದನ್ನು ಮಾಡಿಕೊಡ್ತೀವಿ, ವೈಜ್ಞಾನಿಕವಾಗಿ ಮಾಡಿಕೊಡ್ತೀವಿ ನಿಮಗಂತ ಒಂದು ಭರವಸೆಯನ್ನು ಕೂಡ ಅಧ್ಯಕ್ಷರು ಮತ್ತು ನಗರಸಭೆ ಸದಸ್ಯರು ನಮಗೆ ಕೊಟ್ಟಿದ್ದಾರೆ. ಅದೇ ಥರ ಇದು ಮುಗಿದ ತಕ್ಷಣ ಒಳಗೆ ಮಾರ್ಕೆಟಿಗೂ ಕೂಡ ಒಂದು ರೂಪುರೇಷವನ್ನು ತರ್ತೀನಿ ಕೂಡ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಕೆಲಸ ಮುಗಿದ ತಕ್ಷಣ ಅದನ್ನು ಕೂಡ ನಮ್ಮೊಂದು ಇದರಲ್ಲಿದೆ, ಅದನ್ನು ಕೂಡ ನೀವು ಸುಚಿತವಾಗಿ ಮಾಡಿ ಕೊಡಬೇಕು. ನಮ್ಮದು ಹಲವು ವರ್ಷಗಳಿಂದ ಬೇಡಿಕೆ ಅದೊಂದು, ಆ ಬೇಡಿಕೆ ಕೂಡ ಈಡೇರಿಸಿ ಅಂತ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರು ಅಮೀನ್ ಮೊಹ್ಸಿನ್ರವರು, ಬಶೀರ್ರವರು, ಮುಸ್ತಫನವರೆಲ್ಲ ಬಂದಿದ್ದಾರೆ. ನಗರಸಭಾ ಸದಸ್ಯರು ಬಂದುಬಿಟ್ಟು ನಮಗೊಂದು ಬಾಯಿ ಮಾತನ್ನು ಕೊಟ್ಟಿದ್ದಾರೆ, ನಾವು ಮಾಡಿ ಕೊಡ್ತೀವಿ, ಈ ಕೆಲಸ ಮುಗಿದ ತಕ್ಷಣ ಒಳಗೆ ಮಾರ್ಕೆಟ್ ಕೆಲಸವನ್ನು ನಾವು ಪ್ರಾರಂಭಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಈ ಭರವಸೆಯನ್ನು ನಾವು ಕಾಯ್ತಾ ಇದ್ದೀವಿ. ಇದು ಮುಂದೆ ಈಡೇರುತ್ತೆ ಅಂತ ಒಂದು ನಂಬಿಕೆ ಕೂಡ ನಮಗೆ ಈ ಸಂದರ್ಭದಲ್ಲಿ ಇದೆ.
ಈ ವೇಳೆ ನಗರಸಭಾ ಸದಸ್ಯರಾದ ಅಮೀನ್ ಮೊಹಸಿನ್, ಮುಸ್ತಫಾ, ಬಶೀರ್, ಮಾರುಕಟ್ಟೆ ಹಿತರಕ್ಷಣಾ ಸಮಿತಿಯ ಇಸ್ಮಾಯಿಲ್ ಮತ್ತಿತರರು ಹಾಜರಿದ್ದರು.